ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಆರಾಧ್ಯ. Shri Gurudatta Tatva ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ವಿಶೇಷವಾಗಿ ತಮ್ಗಳಿಗೆ ಉದ್ಯೋಗ ಅಂದರೆ ಈ ಒಂದು ಉದ್ಯೋಗದ ಬಗ್ಗೆ ಜ್ಯೋತಿಷ್ಯದಲ್ಲಿ ಯಾವ ರೀತಿಯ ವಿಶ್ಲೇಷಣೆ ಮಾಡ್ಬೋದು ಅನ್ನೋದರ ಬಗ್ಗೆ ನಾನಿವತ್ತು ನಾನು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಕೂಡ ಇಲ್ಲಿ ನಾನು ನಿಮಗೆ ಭಾವ ವಿಶ್ಲೇಷಣೆಯ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ತಗೊಳ್ತಾ ಇರೋದು ಯಾವುದು ಅಂತ ಹೇಳೋದಾದ್ರೆ ಕುಂಡಲಿ. ಇದು ಬಂದ್ಬಿಟ್ಟು ಡಿ ಒನ್ ಚಾರ್ಟ್. ಇದು D one chart. So D one ಅಂತ ಹೇಳೋದಾದ್ರೆ ಲಗ್ನ ಕುಂಡಲಿ ಅಂತ ಬರ್ತದೆ. ಓಕೆ, ಸೊ ಲಗ್ನ ಕುಂಡಲಿಯ ಆಧಾರದಲ್ಲಿ ಲಗ್ನ ಕುಂಡಲಿಯ ಆಧಾರವಾಗಿ ನಾವು ಒಂದು ನಮ್ಮ ಒಂದು ಉದ್ಯೋಗದ ವಿಷಯ ಬಗ್ಗೆ ನಾವು ಯಾವ ರೀತಿ ತಿಳ್ಕೊಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ತಿಳ್ಕೊಳ್ಳೋಣ. ಸ್ನೇಹಿತರೆ, ಇಲ್ಲಿ ಏನಾಗ್ತದೆ ಅಂತ ಹೇಳೋದಾದ್ರೆ ನಾವು ಈ ಉದ್ಯೋಗ ಅಂತ ಬಂದಾಗ ನಮ್ಮಲ್ಲಿ ಒಂದು ಹಲವಾರು ರೀತಿಯಲ್ಲಿ ವಿಶ್ಲೇಷಣೆ ಮಾಡತಕ್ಕಂಥದ್ದು ಪ್ರೊಸೀಜರ್ಸ್ಗಳು ಇದೆ. ಆದರೆ ನಾವು ಏನು ಮಾಡ್ತೀವಿ ಅಂತ ಹೇಳೋದಾದ್ರೆ ಉದ್ಯೋಗ ಅಂತ ತಗೊಂಡಾಗ ನಾವು ಹತ್ತನೇ ಭಾವವನ್ನು ನೋಡತಕ್ಕಂಥ ಕ್ರಮ ಇದೆ. ಓಕೆ, ಆದರೆ ಕೇವಲ ಹತ್ತನೇ ಭಾವವನ್ನು ನೋಡಿದ್ರೆ ನಾವು ಉದ್ಯೋಗದ ಬಗ್ಗೆ ನಾವು ಮಾಹಿತಿನ ಪಡ್ಕೋಬೋದಾ ಅನ್ನೋದು ಆ್ಯಕ್ಚುಲಿ ಇವತ್ತಿನ ಒಂದು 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 ಹೇಗೆ ಅಂತ ಹೇಳಿದ್ರೆ, ಈ ಒಂದು ನಾವು ಏನು ಚರ್ಚಾ ವಿಷಯ ಇದೆಯಲ್ಲ ಅದರಲ್ಲಿ ನಾವು ಮೇಯ್ನಾಗಿ ತಗೊಳ್ತಿರೋದು ಯಾವುದು ಅಂತ ಹೇಳಿದ್ರೆ, ಕೇವಲ ಹತ್ತನೇ ಭಾವದನ್ನ ವಿಶ್ಲೇಷಣೆ ಮಾಡಿದ ತಕ್ಷಣದಲ್ಲೇ ನಮಗೆ ಒಂದು ನಮ್ಮ ಉದ್ಯೋಗದ ಬಗ್ಗೆ ಮಾಹಿತಿ ಸಿಗುತ್ತಾ, ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಒಂದು ಮಾಹಿತಿ ಪಡ್ಕೊಳ್ಳೋದಾದ್ರೆ ಸ್ನೇಹಿತರೆ, ಇಲ್ಲಿ ಏನಾಗ್ತದೆ ಅಂತ ಹೇಳೋದಾದ್ರೆ ನಾವು ಆರು ಮತ್ತು ಏಳನೇ ಭಾವದ ಬಗ್ಗೆ ಅತಿ ಮುಖ್ಯವಾಗಿ ನಾವು ನೋಡ್ಬೇಕಾಗ್ತದೆ ಸ್ನೇಹಿತರೆ. ಯಾಕೆ ಅಂತ ಹೇಳೋದಾದ್ರೆ, ಹೌದು, ಇಲ್ಲಿ ಏನಾಗುತ್ತೆ, ಹತ್ತನೇ ಭಾವ ಅಂತ ಅಂದ್ರೆ ಟೆಂತ್ ನಾವು ಈ ಒಂದು ಪೊಸಿಷನ್ ಇವಾಗ ಲಗ್ನ ಅಂತ ಹೇಳಿದ್ರೆ ಇಲ್ಲಿ ನಮಗೆ ಹತ್ತನೇ ಭಾವ ಅಂದ್ರೆ ಟೆಂತ್ ಹೌಸ್ ನೋಡಿದಾಗ ಖಂಡಿತವಾಗಿ ನಮಗೆ ಒಂದು ವರ್ಕ್ ರಿಲೇಟೆಡ್ ಗೊತ್ತಾಗುತ್ತೆ. ಆದ್ರೆ ಯಾವ ರೀತಿಯ ನಮಗೊಂದು ವರ್ಕ್ ಎನ್ವೈರನ್ಮೆಂಟ್ ಆಗಿರ್ಬೋದು. ಸೊ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಯಾಕೆ ನಾನು ಸಿಕ್ಸ್ತ್ ಮತ್ತೆ ಸೆವೆಂತ್ ಅಂತ ನಾನು ತಗೊಂಡಿದ್ದೆ ಪರ್ಟಿಕ್ಯುಲರ್ಲಿ ಅಂತ ಹೇಳೋದಾದ್ರೆ, ಕೆಲವು ಈ ಜ್ಯೋತಿಷ್ಯದ ಬಗ್ಗೆ ಮೊದಲೇ ನಿಮ್ಗೆ ವಿಚಾರಗಳು ಗೊತ್ತಿತ್ತು ಅಂತ ಹೇಳಿದ್ರೆ, ಈ ಆರನೇ ಭಾವವನ್ನ ನಾವು ನೋಡಿದಾಗ ಕೆಲವು ಸಲ ಈ ರೋಗಕ್ಕೆ ಸಂಬಂಧಪಟ್ಟದ್ದು ಅಂತ ಅಂದ್ಬಿಟ್ಟು ಬರ್ತದೆ. ಯಾಕೆ ಅಂತಂದ್ರೆ ಇಲ್ಲಿ ನಾವು ಸಿಕ್ಸ್ತ್ ಲೈಕ್ ಹೌಸ್ನ ನಾವು ಆಕ್ಚುಲಿ ರಿಪುಸ್ಥಾನ ಅಂತ ಅಂದ್ರೆ ಶತ್ರುವಿಗೆ ಸಂಬಂಧಪಟ್ಟದ್ದು ಅಂತ ಹೇಳ್ತೀವಿ. ಆದರೆ ನಾವು ಯಾವಾಗ ಜಾಬ್ ಸಂಬಂಧಪಟ್ಟವಾಗ ನೋಡ್ತೀವಿ, ಆಗ ನಮಗೆ ದಿನನಿತ್ಯದ ನೌಕರಿ ಅಂತ ಬರುತ್ತಲ್ಲ, ಆಕ್ಚುಲಿ ಸಿಕ್ಸ್ತ್ ಹೌಸ್ ಇಂದ ನಮಗೆ ಡೈಲಿ ನಮಗೆ ರೊಟೀನ್ ಆಗತಕ್ಕಂಥ ಒಂದು ಜಾಬ್ ಬಗ್ಗೆ ಇನ್ಫಾರ್ಮೇಶನ್ ನಮ್ಗೆ ಯಾವ್ದ್ರಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ from the sixth house. Okay, so actually ಏನ್ ಮಾಡಬೇಕು ಅಂತ ಹೇಳಿದ್ರೆ, ಟೆಂತ್ ಹೌಸು ಓಕೆ, ಆದರೆ ನಾವು ಜಾಬ್ ಅಂತ ನೋಡೋದಾದ್ರೆ ಹತ್ತನೇ ಭಾವ ಜೊತೆಗೆ ಆರನೇ ಭಾವವನ್ನು ನೋಡಬೇಕು ಸ್ನೇಹಿತರೆ. Because ನಾವು ಟೆಂತ್ ಮತ್ತು ಸಿಕ್ಸ್ತ್ ಹೌಸ್ನ ನೋಡಲಿಲ್ಲ ಅಂತ ಹೇಳೋದಾದ್ರೆ ನಮಗೆ ಒಂದು ಓಕೆ, ನಮ್ಗೆ ಒಂದು ವರ್ಕ್ ಪೊಸಿಷನ್ ಗೊತ್ತಾಗುತ್ತೆ, ಬಟ್ ಆ್ಯಕ್ಚುಲಿ ನನ್ನ ವರ್ಕ್ ಎನ್ವೈರನ್ಮೆಂಟ್ ಹೇಗಿರುತ್ತೆ, ನನ್ನ ವರ್ಕ್ ಪ್ರೋಸೆಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೋಬೇಕು ಅಂತ ಹೇಳಿದ್ರೆ ಸಿಕ್ಸ್ತ್ ಹೌಸ್ ನೋಡಬೇಕು. ಆ್ಯಂಡ್ ಆ್ಯಕ್ಚುಲಿ ಇನ್ನೊಂದು ಏನು ಅಂತ ಹೇಳೋದಾದ್ರೆ, ಇದರಲ್ಲಿ ನಾವು ಆ್ಯಕ್ಚುಲಿ ಇವಾಗ ಏನಾಗುತ್ತೆ ಅಂದರೆ ನಮಗೆ ಒಂದು ನೌಕರಿ, ಇವಾಗ ಎಲ್ಲಾದರೂ ನಾವು ಹೋಗಿ ನಾವು ಒಂದು ಜಾಬನ್ನು ಮಾಡ್ತೀವಿ ಅಥವಾ ನಾವು ಒಂದು ಬಿಸ್ನೆಸ್ಸನ್ನು ಮಾಡ್ಬೋದಾ ಅನ್ನೋದಾದರೆ ಆ್ಯಕ್ಚುಲಿ ಏನಾಗುತ್ತೆ ಅಂತಂದರೆ ಸಿಕ್ಸ್ತ್ ಹೌಸನ್ನು ನೋಡಿ, ಸಿಕ್ಸ್ತ್ ಹೌಸ್ ಏನಾದರೂ ನಮಗೆ ಇಲ್ಲಿ ಲೈಕ್ ಮೀನ್ಸ್ ಏನಾಗುತ್ತೆ ಸ್ಟ್ರೆಂತ್ ವೈಸು, ಓಕೆ, ಅಂದರೆ ಈ ಒಂದು ನಾವು ಹತ್ತನೇ ಭಾವದಲ್ಲಿರತಕ್ಕಂಥ ಒಂದು ಗ್ರಹಗಳಾಗಿರ್ಬೋದು ಅಥವಾ ಇಲ್ಲಿಗೆ ಬರತಕ್ಕಂಥ ಒಂದು ಈ ಒಂದು ಪೊಸಿಷನ್ ಬರತಕ್ಕಂಥ ಈ ಒಂದು ಹೇಗೆ ಅಂತ ಹೇಳಿದ್ರೆ ನಾವು ಯಾವ ಯಾವುದೇ ಲೈಕ್ ಒಂದು ಚಿಂತನೆಯನ್ನು ಮಾಡಿದಾಗ ಇದಕ್ಕೆ ಯಾವ ಯಾವ ಗ್ರಹಗಳ ಒಂದು ದೃಷ್ಟಿ ಇರುತ್ತೆ ಅನ್ನೋದ್ರ ಕೂಡ ಕೂಡ ಮುಕ್ ಅತಿ ಮುಖ್ಯ ಆಗ್ತದೆ. ಸೊ ಹಾಗಾಗಿ ಏನಾಗ್ತದೆ ಸ್ನೇಹಿತರೆ, ನಾವು ಸಿಕ್ಸ್ ಹೌಸ್ನ ನಾವೇನು ನಾವು ಲೈಕ್ ಸಿಕ್ಸ್ ಹೌಸ್ ಈ ಪೊಸಿಷನ್ನ ನಾವೇನು ಕನ್ಸಿಡರ್ ಮಾಡ್ತೀವಿ, ಇದರ ಸ್ಟ್ರೆಂತ್ ನೋಡಿ, ಓಕೆ, ಇದರ ಬಲವನ್ನು ನೋಡಿ ನಾವು ಏನು ಮಾಡ್ಬೋದು ಅಂತಂದ್ರೆ ನಮ್ಮ ನೌಕರಿ ಯಾವ ರೀತಿಯಲ್ಲಿರುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಾವು ಹೇಗೆ ಪಡ್ಕೋಬಹುದು ಅಂತಂದ್ರೆ ಹತ್ತನೇ ಭಾವವನ್ನು ನೋಡಬೇಕು, ಜೊತೆಗೆ ಆರನೇ ಭಾವವನ್ನು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ. ಓಕೆ, ಈಗ ನೆಕ್ಸ್ಟ್ ನಾನು ಏನಂತ ಹೇಳೋದಾದ್ರೆ ಇದನ್ನ ನಾನು ಬರ್ತೀನಿ. ಈಗ ಮತ್ತೆ ನಾನು ಬಿಸ್ನೆಸ್ ಅನ್ನೋ ಪಾಯಿಂಟ್ ಪಾಯಿಂಟ್ಗೆ ಹೋಗ್ತೀನಿ. ಓಕೆ, ಈಗ ಸ್ನೇಹಿತರೆ ಏನಾಗುತ್ತೆ ಅಂತಂದ್ರೆ ನಾನು ನೌಕರಿ ಮಾಡ್ಬೋದಾ ಅಥವಾ ನಾನು ಲೈಕ್ ಬಿಸ್ನೆಸ್ ಮಾಡ್ಬೋದಾ ಅಂತ ನೋಡೋದಾದ್ರೆ ಏನು ಮಾಡಬೇಕು ಅಂತ ಹೇಳೋದಾದ್ರೆ ಬಿಸ್ನೆಸ್ ಅಂದ್ರೆ ಏಳನೇ ಭಾವವನ್ನು ನೋಡಬೇಕು. ಆಕ್ಚುಲಿ ಏನಾಗುತ್ತೆ ಅಂತಂದ್ರೆ ಏಳನೇ ಭಾವ ಬಂದ್ಬಿಟ್ಟು ಕಳತ್ರ ಸ್ಥಾನ, ಅಂದ್ರೆ ನೀವು ಆಕ್ಚುಲಿ ಸ್ಪೌಸ್ ಅಂತ ನಾವೇನು ಹೇಳ್ತೀವಿ, ಇದಕ್ಕೂ ಕೂಡ ನಾವು ಸಂಬಂಧ ಆಗ್ತದೆ. ಆದ್ರೆ ಆಕ್ಚುಲಿ ನಾನು ಮೊದಲೇ ತಿಳಿಸ ಹಾಗೆ ನಾವು ಜಾಬ್ ರಿಲೇಟೆಡ್ ನೋಡ್ತೀವಿ ಅಂತ ಹೇಳಿದ್ರೆ ಏಳನೇ ಭಾವವನ್ನ ನಾವು ನೋಡಬೇಕು. ಇದು ಎಷ್ಟು ಮಟ್ಟಿಗೆ ಸ್ಟ್ರಾಂಗ್ ಆಗಿರುತ್ತೆ ಅದರ ಬೇಸ್ ಮೇಲೆ ನಾವು ಬಿಸ್ನೆಸ್ ಅನ್ನ ಮಾಡಬಹುದಾ ಬೇಡವಾ ಅನ್ನತಕ್ಕಂಥ ಒಂದು ನಿರ್ಧಾರವನ್ನ ನಾವು ತಗೋಬಹುದು. ಅಂದ್ರೆ ಏನಾಗುತ್ತೆ ಅಂತಂದ್ರೆ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆಗಿರ್ಬೋದು ಅಥವಾ ನಾವು ಆಕ್ಚುಲಿ ಒಂದು ಬಿಸ್ನೆಸ್ ಅಥವಾ ಒಂದು ಆಂಟರ್ಪ್ರಿನರ್ಶಿಪ್ ಅನ್ನು ತಗೋತೀವಿ ಅಂತ ಹೇಳೋದಾದ್ರೆ ನಾವು ಏಳನೇ ಭಾವವನ್ನು ನಾವು ಖಂಡಿತವಾಗಿ ನಾವು ಇದು ನೋಡಬೇಕಾಗುತ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಏನಾಗುತ್ತೆ ಅಂತಂದ್ರೆ ನಾವು ಒಂದು ಜಾಬ್ ರಿಲೇಟೆಡ್ ಅಂತ ತಗೊಳಕ್ ಹೋಯ್ತು ಅಂತ ಹೇಳಿದ್ರೆ ಹತ್ತು ಅಂದ್ರೆ ಕರ್ಮಭಾವ ಜೊತೆಗೆ ನಮ್ಮ ಆರನೇ ಭಾವವನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಅದರ ಜೊತೆಗೆ ನಮಗೆ ಇವೆರಡು ಭಾವವನ್ನು ನೋಡ್ಕೊಂಡ್ರೆ ಸಾಕಾಗತ್ತಾ? ಇಲ್ಲ. ಆಕ್ಚುಲಿ ಏನು ಮುಂದುವರೆದ ಭಾಗವಾಗಿ ಆಕ್ಚುಲಿ ಇಲ್ಲೇನಾಗುತ್ತೆ ಅಂತಂದ್ರೆ ಎರಡನೇ ಭಾವ, ಇದು ನಾವು ಧನಸ್ಥಾನ ಅಂತ ಹೇಳ್ತೀವಿ. ಇದು ನಮಗೆ ಯಾವ ರೀತಿಯಲ್ಲಿ ನಮ್ಮದು ಒಂದು ಲೈಕ್ ಏನಂದ್ರೆ ಒಂದು ಫಿನಾನ್ಷಿಯಲ್ ನಮಗೆ ಒಂದು ವೆಲ್ತ್ ಜನರೇಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನಾವು ಎರಡನೇ ಭಾವದಿಂದ ಪಡ್ಕೋಬಹುದು. ಅಂದ್ರೆ ಇಲ್ಲಿ ನೋಡ್ಕೊಳ್ಳಿ, ಇದು ಲಗ್ನ, ಓಕೆ, ಇದು ಒಂದನೇ ಭಾವ, ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಸೊ ಈ ರೀತಿಯಲ್ಲಿ ನಾನು ಆಕ್ಚುಲಿ ನಾನು ಇಲ್ಲಿ ನಿಮಗೆ ರೆಪ್ರೆಸೆಂಟ್ ಮಾಡಿದ್ದೀನಿ. ಇಲ್ಲಿ ಎರಡನೇ ಭಾವವನ್ನು ನೋಡಬೇಕು ಮತ್ತು ಒಂಬತ್ತನೇ ಭಾವವನ್ನು ನಾವು ನೋಡ್ಬೇಕಾಗ್ತದೆ ಸ್ನೇಹಿತರೆ. ಆಕ್ಚುಲಿ ಏನಾಗುತ್ತೆ ಅಂದ್ರೆ ನಮಗೆ ಇಲ್ಲಿ ಒಂಬತ್ತನೇ ಭಾವ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ಗಳು ಎಷ್ಟು ಮಟ್ಟಿಗೆ ಸಿಗುತ್ತೆ ಅಂತ ಅಂದ್ಬಿಟ್ಟು ಈಗ ಥಿಂಕ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಇದು ಹತ್ತನೇ ಭಾವ ಅಲ್ಲ, ಹತ್ತನೇ ಭಾವಕ್ಕೆ ಒಂಬತ್ತನೇ ಭಾವ ಬಂದ್ಬಿಟ್ಟು ಹನ್ನೆರಡನೇ ಭಾವ ಆಗುತ್ತೆ. ಓಕೆ, ಥಿಂಕ್ ಮಾಡಿ, ಟೆಂತ್ ಹೌಸ್ಗೆ ನೈನ್ತ್ ಹೌಸ್ ಬಂದ್ಬಿಟ್ಟು ಟ್ವೆಲ್ತ್ ಹೌಸ್ ಆಗ್ತದೆ. ಅಂದ್ರೆ ಆಕ್ಚುಲಿ ಏನಾಗುತ್ತೆ ಅಂದ್ರೆ ನಮಗೆ ಯಾವ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ಆ ಒಂದು ಎಕ್ಸ್ಪ್ಯಾನ್ಷನ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾವು ಒಂಬತ್ತನೇ ಭಾವದಿಂದ ನಾವು ನೋಡಬೇಕು. ಅಂದ್ರೆ ಈ ಒಂದು ನಾನು ಕೆಲಸದಲ್ಲಿ ಯಾವ ರೀತಿಯ ಒಂದು ಬೆಳವಣಿಗೆ ಆಗುತ್ತೆ ಅನ್ನೋದ್ರ ಕೂಡ ನಾವು ಒಂಬತ್ತನೇ ಭಾವದಿಂದ ನಾವು ಸೂಕ್ಷ್ಮ ಗಮನಿಸ್ಬೋದು. ಕೆಲವರು ಏನಾಗ್ತದೆ ಅಂತ ಹೇಳಿದ್ರೆ ಬೇರೆ ಒಂದು ಬೇರೆ ಪ್ರದೇಶದಲ್ಲಿ ಅಥವಾ ಕೆಲವು ಸಲ ಏನಾಗುತ್ತೆ ಅಂದರೆ ಈ ಫಾರಿನಲ್ಲಿ ವರ್ಕ್ ಮಾಡುವಂಥದ್ದು, ಅದಕ್ಕೆಲ್ಲ ಚೆಕ್ ಮಾಡಬೇಕು ಅಂತಂದಾಗ ನೈನ್ತ್ ಹೌಸು ಜೊತೆಗೆ ನಾವು ಟ್ವೆಲ್ತ್ ಹೌಸನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಬಟ್ ಆ್ಯಕ್ಚುಲಿ ಇದೇನಾಗುತ್ತೆ ಅಂದರೆ ಲಾಂಗ್ ಟ್ರಾವೆಲ್ನು ಕೂಡ ನಮಗೆ ಸೂಚನೆ ಸೂಚನೆ ಮಾಡ್ತಾ ಮಾಡುತ್ತೆ. ಓಕೆ, ಸೊ ಶಾರ್ಟ್ ಟ್ರಾವೆಲ್ ಅಂತಂದರೆ ಥರ್ಡ್ ಹೌಸ್ ಬರ್ತದೆ. ಬಟ್ ಲಾಂಗ್ ಡಿಸ್ಟೆನ್ಸ್ ಅಂದರೆ ದೂರ ಪ್ರಯಾಣ ಎಲ್ಲ ನಾವು ಸಂಬಂಧಪಟ್ಟದ್ದು ಯಾವುದು ಅಂತಂದರೆ ಒಂಬತ್ತನೇ ಭಾವ. ಅದರ ಜೊತೆಗೆ ಆ್ಯಕ್ಚುಲಿ ಇದು ಭಾಗ್ಯಸ್ಥಾನ ಅಂತಲೂ ಕೂಡ ನಾವು ಕರಿತೀವಿ. ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ ಹನ್ನೊಂದನೇ ಭಾವ. ಓಕೆ, ಇದು ನಮಗೆ ಏನು ತೋರಿಸುತ್ತೆ ಅಂತ ಹೇಳಿದ್ರೆ ನೋಡಿ, ಆಕ್ಚುಲಿ ಇದನ್ನು ತೋರಿಸಿದೆ ಅಲ್ವಾ, ಇಲ್ಲಿ ಲೆವೆಂತ್ ಹೌಸ್ ಏನಾಗುತ್ತೆ ಅಂತಂದ್ರೆ ನನ್ನ ಒಂದು ಲಾಭಾಂಶ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ಲೆವೆಂತ್ ಹೌಸ್ ಇಂದ ನಾವು ತಗೋಬೇಕಾಗ್ತದೆ. ಇದು ಆಕ್ಚುಲಿ ಏನಾಗುತ್ತೆ ಅಂತಂದ್ರೆ ಇದಿಷ್ಟು ಬಿಟ್ಟು ನಾವು ಬೇರೆನೂ ಕೂಡ ಭಾವಗಳನ್ನ ನೋಡ್ಬೇಕಂತ ಹೇಳಿದ್ರೆ ಹೌದು, ನೋಡಿದಾಗ ನಮ್ಗೆ ಇನ್ನೂ ಕೂಡ ಫೈನ್ ಆಗಿ ನಮ್ಗೆ ಅದೇನಾಗುತ್ತೆ ಇನ್ಫಾರ್ಮೇಷನ್ಗಳನ್ನ ಗ್ಯಾದರ್ ಮಾಡ್ಬೋದು. ಓಕೆ, ಬಟ್ ಆಕ್ಚುಲಿ ಏನಾಗುತ್ತೆ ಅಂದರೆ ಪ್ರೈಮರಿ ಆಗಿ ಓಕೆ ಒಂದು ನಾವು ಹತ್ತನೇ ಭಾವ ಮತ್ತು ಆರನೇ ಭಾವವನ್ನು ನೋಡಬೇಕು. ನಂತರದಲ್ಲಿ ಎರಡು ಒಂಬತ್ತು ಹನ್ನೊಂದನೇ ಭಾವವನ್ನು ನೋಡಿದಾಗ ನಮಗೆ ಒಂದು ನೌಕರಿ, ಸೊ ನಮಗೆ ಯಾವ ರೀತಿಯಲ್ಲಿ ಒಂದು ವರ್ಕ್ ಇರುತ್ತೆ, ಅದರಲ್ಲಿ ನನ್ನ ಪ್ರೋಗ್ರೆಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ಗಳನ್ನು ಪಡ್ಕೋಬೋದು. ಹಾಗಾದ್ರೆ ಸ್ನೇಹಿತರೆ, ಈಗ ನಾನು ಒಂದು ಬಿಸ್ನೆಸ್ ಅನ್ನೋದಾದ್ರೆ ಯಾವ ರೀತಿ ನೋಡಿ, ಹತ್ತನೇ ಭಾವ ಒನ್ಸ್ ಅಗೇನ್ ಕರ್ಮ ಭಾವವನ್ನು ನಾವು ನೋಡಬೇಕು. ಅದರ ಜೊತೆಗೆ ಆ್ಯಕ್ಚುಲಿ ಏನಂತ ಲೆವೆನ್ ಸಿ ಸೆವೆಂತ್ ಹೌಸ್ ಅಂತ ಹೇಳಿದ್ನಲ್ಲ, ಸೆವೆಂತ್ ಹೌಸ್ ನಮ್ಗೆ ಏನು ಕೊಡುತ್ತೆ ಅಂತ ಹೇಳಿದ್ರೆ ಬಿಸ್ನೆಸ್ ರಿಲೇಟೆಡ್ ಇನ್ಫಾರ್ಮೇಷನ್ಗಳನ್ನ ಸೆವೆಂತ್ ಹೌಸ್ ಕೊಡುತ್ತೆ. ಅದರ ಜೊತೆಗೆ ಏನಂತ ಹೇಳಿದ್ರೆ ನೋಡಿ, ಎರಡನೇ ಭಾವ ಬಂದ್ಬಿಟ್ಟು ಧನಸ್ಥಾನ, ಅಂದರೆ ನನ್ನ ವೆಲ್ತ್ ಅಕ್ಯುಮುಲೇಷನ್, ಅಂದರೆ ನನ್ನ ಸಂಪತ್ತು ಯಾವ ರೀತಿಯಲ್ಲಿ ಅಕ್ಯುಮುಲೇಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಎರಡನೇ ಭಾವದಿಂದ ನೋಡಬೇಕು. ಮತ್ತು ಒಂಬತ್ತನೇ ಭಾವ ಭಾಗ್ಯಸ್ಥಾನ ಅಂತ ಹೇಳಿದೆ. ಓಕೆ, ನಂತರದಲ್ಲಿ ಹನ್ನೊಂದನೇ ಭಾವ, ಓಕೆ ನಾನು ಹೇಗೆ ನಾನು ನೌಕರಿಗೆ ಹೇಳಿದೆ ಅದನ್ನು ನೋಡಬೇಕು. ಆ್ಯಂಡ್ ಆ್ಯಕ್ಚುಲಿ ಏನಾಗುತ್ತೆ ಸಿಕ್ಸ್ತ್ ಭಾವವನ್ನು ಕೂಡ ನೋಡಬೇಕಾಗ್ತದೆ. ಏನಾಗ್ತದೆ ಅಂತ ಹೇಳಿದ್ರೆ, ಈಗ ಥಿಂಕ್ ಮಾಡಿ, ನಾನು ಬಿಸ್ನೆಸ್ ಮಾಡಬೇಕು, ಯಾವ ರೀತಿಯ ಬಿಸ್ನೆಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅಂತ ಹೇಳಿದ್ರೆ ಕೆಲವು ಸಲ ಆರನೇ ಭಾವ ಅಂತ ಬಂದಾಗ ನಮ್ಮ ಸೇವೆಯನ್ನ ಸೂಚಿಸುತ್ತೆ. ಈ ಆರನೇ ಭಾವ ಬಂದ್ಬಿಟ್ಟು ನಮ್ಮ ಸೇವೆಯನ್ನ ಸೂಚಿಸುತ್ತೆ. ಸೊ ಹಾಗಾಗಿ ನಾನು ಸೇವಾ ಕ್ಷೇತ್ರದಲ್ಲಿ ಇರಬೇಕಾ ಅಥವಾ ನಂದೇ ಒಂದು ಓನ್ ಆಂಟರ್ಪ್ರಿನರ್ಶಿಪ್ ಅಲ್ಲಿ ಇರಬೇಕಾ ಸೊ ಅನ್ನೋದ್ರ ಬಗ್ಗೆನೂ ಕೂಡ ಇನ್ಫಾರ್ಮೇಶನ್ ಪಡ್ಕೋಬಹುದು. ಆಕ್ಚುಲಿ ನಾನು ಆಂಟರ್ಪ್ರಿನರ್ಶಿಪ್ ಅಂತ ಹೇಳಿದ್ನಲ್ಲ, ಅಂದ್ರೆ ದೊಡ್ಡದಾಗಿ ಒಂದು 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 ನಮ್ಮದೇ ಆದಂತಹ ಒಂದು ಉದ್ಯಮವನ್ನ ಮಾಡುವಂಥದ್ದು, ಅದು ನಮಗೆ ಐದನೇ ಭಾವದಿಂದ ನಮಗೆ ತಿಳ್ಕೊಬೋದು. ಸೊ ಅದನ್ನೇ ನೋಡಿ ಆಕ್ಚುಲಿ ಸಿಕ್ಸ್ತ್ ಭಾವವನ್ನು ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಈ ಮೂರನೇ ಭಾವ ಸ್ನೇಹಿತರು ಇಲ್ಲಿ ಏನಾಗುತ್ತದೆ ಅಂತ ಹೇಳಿದ್ರೆ, ಕೆಲವರು ಅವ್ರದೇ ಕೆಲವು ಈ ಆ್ಯಂಟಿಕ್ರಾಫ್ಟು ಅಂದರೆ ತಮ್ಮ ಒಂದು ಹೇಗೆ ಅಂತ ಹೇಳಿದ್ರೆ ತುಂಬ ಚಿಕ್ಕದಾಗಿ ಮಾಡ್ಕೊಂಡಿರ್ತಾರೆ, ಸ್ವಂತ ಒಂದು ಒಂದು ಸಣ್ಣದಾದಂತಹ ಅವರದೇ ಆದಂತಹ ಒಂದು ಚಿಕ್ಕದಾಗಿ ಒಂದು ಉದ್ಯಮವನ್ನು ಮಾಡ್ಕೊಂಡಿರ್ತಾರೆ ನೋಡಿ. ಆ್ಯಕ್ಚುಲಿ ಅದು ನಮಗೆ ಥರ್ಡ್ ಹೌಸಿಂದ ನಮ್ಗೆ ಗೊತ್ತಾಗ್ತದೆ. ಇವಾಗ ಏನಾಗುತ್ತೆ ಅಂದರೆ ಯಾವುದೇ ರೀತಿಯಲ್ಲಿ ಚಿಕ್ಕ ಅಂತ ಹೇಳೋದಾದ್ರೆ ನಾನು ಯಾವ ರೀತಿಯಲ್ಲಿ ಹೇಳಿದೆ ಅಂತಂದರೆ ತಮ್ಮ ಕೈಲಿಂದ ಆಗುವಂಥದ್ದು, ಇಲ್ಲ ಕಮ್ಯುನಿಕೇಷನ್ ರಿಲೇಟೆಡ್. ಕೆಲವು ಸಲ ಏನಾಗುತ್ತೆ ಅಂದರೆ ಎರಡನೇ ಭಾವ ಮತ್ತು ಮೂರನೇ ಭಾವಗಳಿದೆ. ಯಾಕೆ ಅಂತಂದರೆ ಈ ಮೂರನೇ ಭಾವ ನಮ್ಮ ಧೈರ್ಯವನ್ನು ತೋರಿಸುತ್ತೆ. ಅಂದರೆ ಕೆಲವರು ಏನಾಗುತ್ತೆ ಅಂದರೆ ಶಾರ್ಟ್ ಡಿಸ್ಟೆನ್ಸಲ್ಲಿ ಟ್ರಾವೆಲ್ ಮಾಡುವಂಥದ್ದು, because third house ಕೆಲವು ಸಲ ಏನಾಗುತ್ತೆ ಅಂತಂದರೆ ಈ ಮಾರ್ಕೆಟಿಂಗ್ ಲೆವೆಲ್ ರಿಲೇಟೆಡ್ ಆಗಿ ಮಾಡೋತಕ್ಕಂಥ ಬಿಸ್ನೆಸ್ಗಳಿತ್ತು ಅಂತಂದ್ರೂ ಕೂಡ ನಾವು ಮೂರನೇ ಭಾವದಿಂದ ಕೂಡ ನಾವು ಚೆಕ್ ಮಾಡ್ಬೋದು. Because ಈ ಮೂರನೇ ಭಾವ ನಮ್ಮ ನಮ್ಮ because ಅದು ನಮ್ಮ ಶೌರ್ಯವನ್ನು ತೋರಿಸುತ್ತೆ, ಅಂದರೆ ನನ್ನ ಪರಾಕ್ರಮ ಸ್ಥಾನ ಅಂತ ಹೇಳ್ತೀವಿ ನಾವು. ಸೊ ಅದಕ್ಕೋಸ್ಕರ ಆ್ಯಕ್ಚುಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಮೇಯ್ನ್ ಆಗಿ ಒಂದು ಕುಂಡಲಿಯನ್ನು ನೋಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನೋಡಿ ಆರನೇ ಭಾವವನ್ನು ಕೂಡ ನಮಗೆ ಕೆಲವು ಸಲ ಏನಾಗುತ್ತೆ ಅಂದರೆ ಶತ್ರು ಸ್ಥಾನ ಈ ರೀತಿಯಲ್ಲಿ ಹೇಳ್ತೀವಿ. ಬಟ್ ನಾವು ನಮ್ಮ ಒಂದು ಉದ್ಯೋಗಕ್ಕೆ ಅಂತ ತಗೊಂಡಾಗ ನಾವಿದು ಸೇವೆಗೆ ಸಂಬಂಧಪಟ್ಟದ್ದು ಆಗಿರತಕ್ಕಂಥ ಒಂದು ಸ್ಥಾನ ಆಗುತ್ತೆ ಸ್ನೇಹಿತರೆ. ಇದು ಒಂದು ಭಾವದ ಬಗ್ಗೆ ನಾನು ತಿಳಿಸ್ಕೊಟ್ಟೆ. ಈಗ ನಾವೊಂದು ಗ್ರಹಗಳ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ ಸ್ನೇಹಿತರೆ, ಏನಾಗುತ್ತೆ ನೋಡಿ, ಗ್ರಹ ಅಂತ ತಗೊಂಡಾಗ ಲಗ್ನವನ್ನು ಮೆನ್ಷನ್ ಮಾಡಿದೆ, ಇದು ಗ್ರಹ ಅಂತ ನಾವು ಕನ್ಸಿಡರ್ ಮಾಡಬಾರ್ದು. ಇಲ್ಲಿ ಏನಾಗುತ್ತೆ ಅಂತ ನೋಡಿ, ಲಗ್ನ ಅಂತ ಹೇಳಿದ್ರೆ ಆ ವ್ಯಕ್ತಿ ಅಂದ್ರೆ ಆ ವ್ಯಕ್ತಿಗೆ ಎಷ್ಟರ ಮಟ್ಟಿಗೆ ಅವನಿಗೆ ಒಂದು ಸ್ಟ್ರೆಂತ್ ಇರುತ್ತೆ, ಅಂದ್ರೆ ಬಲ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ. Because main ಆಗಿ ನಾವು ಏನಂತಂದ್ರೆ ನಾವು ಗ್ರಹಗಳನ್ನ ನಂತರದಲ್ಲಿ ನೋಡ್ತೀವಿ, ಲಗ್ನ ಯಾವತ್ತೂ ಕೂಡ ಸ್ಟ್ರಾಂಗ್ ಇರಬೇಕು. ಓಕೆ, because ಆ ವ್ಯಕ್ತಿನೇ ಸ್ಟ್ರಾಂಗ್ ಇಲ್ಲ ಅಂತ ಹೇಳೋದಾದ್ರೆ ಬಹಳ ಕಷ್ಟ ಆಗುತ್ತೆ. ಇಲ್ಲಿ ಏನಾಗುತ್ತೆ ನೋಡಿ, ಲಗ್ನ, ಚಂದ್ರ, ರವಿ ಮತ್ತು ಶನಿ. ಸ್ನೇಹಿತರೆ, ನಾವು ಒಂದು ಉದ್ಯೋಗ, ಓಕೆ, ನಾವು ಇಲ್ಲಿ ಏನಾಗ್ತದೆ ಅಂತಂದ್ರೆ ಒಂದು ಕೆಲಸ ಅಂತ ನಾವು ಬಂದಾಗ ಲಗ್ನದ ಜೊತೆಗೆ ಈ ಮೂರು ಗ್ರಹಗಳು ಅಂದ್ರೆ ಯಾವುದು, ಚಂದ್ರ, ರವಿ ಮತ್ತು ಹಾಗೂ ಶನಿ, ಇವರು ಪ್ರ ಇವರು ಒಂದು ಸ್ವಲ್ಪ ಬಲವಾಗಿತ್ತು ಅಂತ ಹೇಳಿದ್ರೆ ಅವ್ರಿಗೆ ಒಂದು ಕೆಲಸದ ಬಗ್ಗೆ ಅವ್ರಿಗೆ ಒಂದು ಒಂದು ಡೀಸೆಂಟ್ ಆಗಿರತಕ್ಕಂಥ ಒಂದು ಜಾಬ್ಗಳು ಅವ್ರಿಗೆ ಸಿಗ್ತಾ ಹೋಗ್ತದೆ. ಅದರ ಅಂದ್ರೆ ಅವರು ಒಂದು ಒಂದು ಯಾವುದಾದ್ರೂ ಒಂದು ಕೆಲಸದಲ್ಲಿ ಅವರು ಇರ್ತಾರೆ. ಅದರ ಜೊತೆಗೆ ಅವರಿಗೆ ಗುರು, ಓಕೆ, ಗುರು ಕೂಡ ಅವ್ರಿಗೆ ಒಂದು ಏನು ಬಲ ಅಂದ್ರೆ ಏನಾಗಿದೆ ಸಪೋರ್ಟಿಂಗ್ ಆಗಿತ್ತು ಅಂತಂದ್ರೆ ಅವ್ರು ಅವ್ರಿಗೊಂದು ಹೇಗೆ ಅಂತ ಹೇಳಿದ್ರೆ ಇವರು ಅಂದ್ರೆ ಗುರುವಿನ ಒಂದು ಅನುಗ್ರಹ ಇತ್ತು, ಆದ್ರಿಂದನೂ ಕೂಡ ಅವರಿಗೆ ಒಂದು ಹೇಗೆ ಅಂತ ಹೇಳಂತಂದ್ರೆ ಸಪೋರ್ಟ್ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ಅವ್ರು ಏನಾಗುತ್ತೆ ಅಂದ್ರೆ ಆ ವರ್ಕ್ನಲ್ಲಿ ಅವರು ಪ್ರೋಗ್ರೆಸ್ ಆಗ್ತಾ ಹೋಗ್ತಾರೆ. ಅದೇ ರೀತಿಯಲ್ಲಿ ನಾವು ಬಿಸ್ನೆಸ್ ಅಂತ ತಗೊಂಡಾಗ ನಾನು ಮೊದಲೇ ಹೇಳಿದೆ ಲಗ್ನ ಅವ್ರಿಗೆ ಚೆನ್ನಾಗಿರ್ಬೇಕು, ಅದರ ಜೊತೆಗೆ ಚಂದ್ರ, ರವಿ ಹಾಗೂ ಶನಿಯವರು ಭಾಳ ಅವ್ರು ಏನಾಗುತ್ತೆ ಫೇವರಬಲ್ ಆಗಿರಬೇಕು. ಅದರ ಜೊತೆಗೆ ಏನಾಗ್ತದೆ ಅಂತಂದರೆ ಬುಧ ಮತ್ತು ಗುರು ಇವರ ಒಂದು ಬಲ ಇತ್ತು ಅಂತ ಹೇಳಿದ್ರೆ, because ಯಾಕೆ ಅಂತ ಹೇಳೋದಾದ್ರೆ ಬುಧ ಸ್ಟ್ರೆಂತ್ ಆಗಿದ್ರೆ ಮಾತ್ರ ಅವರು ಬಿಸ್ನೆಸ್ಸನ್ನು ನಾವು ಮಾಡ್ಬೋದು. ಬಿ because ಯಾಕೆ ಅಂತಂದರೆ ಬುಧ because ಕಾರಕ ಗ್ರಹ ಆಗುತ್ತೆ. ಒಂದು ಒಂದು ವ್ಯಾವಹಾರಿಕ ಅಂದರೆ ಈ ಒಂದು ನಾವು ಬಿಸ್ನೆಸ್ ಅಂತ ಹೇಳ್ತೀವ, ಅದಕ್ಕೆ ಫೇವರಬಲ್ ಆಗಿರತಕ್ಕಂಥ ಕಾರಕ ಗ್ರಹ ಯಾವುದು ಅಂತ ಹೇಳಿದ್ರೆ ಬುಧ ಆಗಿರುತ್ತೆ. ಸೊ ಹಾಗಾಗಿ ಏನಾಗ್ತದೆ ಅಂತ ಹೇಳಿದ್ರೆ ಬುಧ ಹಾಗೂ ಗುರುವಿನ ಒಂದು ಏನಾಗ್ತದೆ ಅಂತಂದರೆ ಅವರ ಸಪೋರ್ಟ್ ಇತ್ತು ಅಂತಂದರೆ ಖಂಡಿತವಾಗಿ ಅವ್ರು ಏನಾಗುತ್ತೆ ಅಂದರೆ ವ್ಯಾವಹಾರಿಕವಾಗಿ ಅವರು ಒಳ್ಳೆಯ ರೀತಿಯಲ್ಲಿ ಪ್ರೋಗ್ರೆಸ್ ಆಗ್ತಾರೆ. ಮತ್ತು ಈಗ ಏನಾಗುತ್ತೆ ಅಂತಂದರೆ ಇದರ ಜೊತೆಗೆ ಕುಜ ಆಗಿರ್ಬೋದು, ಶುಕ್ರ ಮತ್ತು ಮತ್ತೊಂದು ಗ್ರಹ that is Rahu. Okay, ಇವರ ಮೂರು ಸಪೋರ್ಟ್ ಇತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿ ಅವರು ಕೆಲಸದಲ್ಲಿ ಆಗಿರ್ಬೋದು ಅಥವಾ ಬಿಸ್ನೆಸ್ಸಲ್ಲಿ ಆಗಿರ್ಬೋದು, ಅವ್ರು ಹೇಗೆ ಅಂತಂದರೆ ಭಾಳ ಒಂದು ಹೇಗೆ ಅಂತ ತುಂಬ ಎಕ್ಸಲೆನ್ಸ್ ಆಗಿ ಅವರ ಒಂದು ಹೇಗೆ ಅಂತ ಹೇಳೋದಾದರೆ ಅವರ ಒಂದು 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 ಉದ್ದಿಮೆ ಆಗಿರ್ಬೋದು, ಅದೇ ರೀತಿಯಲ್ಲಿ ಅವ್ರ ಕೆಲಸದಲ್ಲಿ ಅವರು ಒಳ್ಳೆ ಅದು ತುಂಬ ಚೆನ್ನಾಗಿ ಅವರು ಫ್ಲರಿಶ್ ಆಗ್ತಾ ಹೋಗ್ತಾರೆ. ಓಕೆ, ಒಳ್ಳೆ ಬೆಳವಣಿಗೆ ಇರ್ತದೆ. Because ಯಾಕೆ ಅಂತ ಹೇಳೋದಾದರೆ ರಾಹು ಇದೆಯಲ್ಲ, ರಾಹು ತುಂಬ ಅನ್ಎಕ್ಸ್ಪೆಕ್ಟೆಡ್ ರಿಸಲ್ಟ್ಗಳನ್ನ ಕೊಡ್ತಾ ಹೋಗ್ತಾರೆ. ಮತ್ತು ಒಳ್ಳೆ ಫಿನಾನ್ಷಿಯಲ್ ಗೇನ್ಸ್ಗಳೇ, ಫಿನಾನ್ಷಿಯಲ್ ಆಗಿ ಅಂದರೆ ಅವ್ರಿಗೆ ಹೇಗೆ ಅಂತ ಹೇಳೋದಾದರೆ, ಈ ನಾವು ಹೇಗೆ ಈ ಒಂದು ಸಂಪತ್ತು ವೆಲ್ತ್ ಕ್ರಿಯೇಷನ್ಸಲ್ಲಿ ಭಾಳಷ್ಟು ಸಪೋರ್ಟ್ ಮಾಡುವಂಥದ್ದು ಯಾವುದು ಗ್ರಹ ಅಂತ ಹೇಳಿದ್ರೆ ಶುಕ್ರ ಹಾಗೂ ರಾಹು. Because ಶುಕ್ರ ಮತ್ತು ರಾಹು ಗ್ರಹದ ಒಂದು ಸಪೋರ್ಟ್ ಇತ್ತು ಅಂತಂದರೆ ಡೆಫಿನೆಟ್ ಆಗಿ ಅವ್ರು ಏನಾಗ್ತಂದರೆ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಭಾಳಷ್ಟು ತುಂಬ ಚೆನ್ನಾಗಿ ಅವ್ರಿಗೆ ಬೆಳವಣಿಗೆ ಇರುತ್ತೆ. ಓಕೆ, ಇದು ನಂತರದಲ್ಲಿ ಈ ಗ್ರಹಗಳ ಸಪೋರ್ಟ್ ಇರುತ್ತೆ, ಅದರ ಜೊತೆಗೆ ಕೆಲವು ಯೋಗಗಳಿರುತ್ತೆ ಸ್ನೇಹಿತರೆ. ಈಗ ಹೇಗೆ ಅಂತ ಹೇಳಿದ್ರೆ ಎಕ್ಸಾಂಪಲ್ ನಾನು ಕೊಟ್ಟಿರುವಂಥದ್ದು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ ನೋಡಿ. ಬುಧಾದಿತ್ಯ ಯೋಗ ಆಗಿರ್ಬೋದು, ಧನಯೋಗ ಆಗಿರ್ಬೋದು, ಗಜಕೇಸರಿ ಯೋಗ ಆಗಿರ್ಬೋದು, ವಿಪರೀತ ರಾಜಯೋಗ. ಇದು ನಾನು ಕೇವಲ ಕೆಲವನ್ನ ನಾನು ಮೆನ್ಷನ್ ಮಾಡಿದ್ದೀನಿ. ಈ ಯೋಗಗಳು ಕೆಲವು ಸಲ ಏನಾಗ್ತದೆ ಅಂತ ಹೇಳಿದ್ರೆ, ಈ ಯೋಗಗಳು ಅಂದರೆ ಆ ವ್ಯಕ್ತಿಯ ಒಂದು ಕುಂಡಲಿಯಲ್ಲಿ ಅದು ಇತ್ತು ಅಂತ ಹೇಳಿದಾಗ, ಅಂದರೆ ಅವರ ಒಂದು ಜಾತಕದಲ್ಲಿ ಈ ಯೋಗಗಳು ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ ಆಗಿ ಏನಾಗ್ತದೆ ಅಂತ ಹೇಳಿದ್ರೆ ಅವರಲ್ಲಿ ಬಟ್ ಇದು ಹೆಂಗೆ ಬರ್ತದೆ ಅಂತ ಹೇಳಿದ್ರೆ ಅವ್ರಿಗೆ ಆ ದಶಾಭುಕ್ತಿಗಳು ಅಥವಾ ಆ ಗೋಚಾರದಲ್ಲಿ ಅವು ಅವು ಕಾಣಿಸ್ಕೋಬೇಕು. ಓಕೆ, ಬಂತು ಅಂದಾಗ because of ಈ ಯೋಗಗಳು, ಈ ಯೋಗಗಳು ಹೇಗೆಂದರೆ ಗ್ರಹಗಳಿಂದ ಆಗಿರತಕ್ಕಂಥದ್ದು. ಬುಧಾದಿತ್ಯ ಅಂತ ಹೇಳೋದಾದ್ರೆ ರವಿ ಹಾಗೂ ಬುಧ. ಅದೇ ರೀತಿಯಲ್ಲಿ ಗಜಕೇಸರಿ ಯೋಗಗಳು ಅಂತ ಹೇಳೋದಾದ್ರೆ ನಾವು ಗುರು ಹಾಗೂ ಚಂದ್ರರಿಂದ ಆಗುವಂಥದ್ದು. ವಿಪರೀತ ರಾಜಯೋಗ ಅಂತಂದ್ರೆ ದುಸ್ಥಾನಗಳು ಅಂತ ಬರ್ತವೆ, ಇಲ್ಲಿ ಇರತಕ್ಕಂಥ ಗ್ರಹಗಳಿಂದ ಆಗುವಂಥದ್ದು. ವಿಪರೀತ ರಾಜಯೋಗ ಹೇಗೆ ಅಂತ ಹೇಳಿದ್ರೆ ಕೆಲವರು ಅವರು ಸ್ಟಾರ್ಟಿಂಗ್ ಫೇಸಲ್ಲಿ ಅವರು ಕೆಲಸದಲ್ಲಿರ್ಬೋದು ಅಥವಾ ಅವರ ಬಿಸ್ನೆಸ್ಸಲ್ಲಿರ್ಬೋದು, ಅವರ ಇನಿಷಿಯಲ್ ಸ್ಟೇಜಲ್ಲಿ ಅವ್ರಿಗೆ ಕಷ್ಟ ಆಗುತ್ತೆ. ಬಟ್ ಲೇಟರ್ ಅಂದರೆ ಅವರು ನಂತರದಲ್ಲಿ ಅವರು ಬಹಳ ಒಳ್ಳೆಯ ರೀತಿಯಲ್ಲಿ ಪ್ರಗತಿಯನ್ನು ಹೊಂದುತ್ತಾರೆ. ಅದೇ ರೀತಿಯಲ್ಲಿ ಬುಧಾದಿತ್ಯ ಯೋಗಗಳು, ಗಜಕೇಸರಿ, ಧನಯೋಗ, ಈ ಈ ಯೋಗಗಳು ಈ ಒಂದು ಜಾತಕದಲ್ಲಿ ಸೂಚನೆ ಇತ್ತು ಅಂತ ಹೇಳಿದಾಗ ಅವರಲ್ಲೂ ಕೂಡ ಖಂಡಿತವಾಗಿ ಬಹಳಷ್ಟು ಒಳ್ಳೆ ಬೆಳವಣಿಗೆ ಆಗ್ತದೆ. ಯಾವಾಗ ಆಗುತ್ತೆ, ಇದು ಯಾವ ರೀತಿಯಲ್ಲಿ ಹೆಚ್ಚಿನ ಫಲ ಕೊಡುತ್ತೆ ಅಂತ ಹೇಳಿದ್ರೆ ಅದೇ ನಿಮಗೆ ದಶಾಭುಕ್ತಿ ಅಂತ ನಾನು ಏನು ಮೆನ್ಷನ್ ಮಾಡಿದ್ದೀನಿ, ಈ ದಶಾಭುಕ್ತಿಯ ಒಂದು ಸಮಯದಲ್ಲಿ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಫಲಗಳನ್ನು ಕೊಡ್ತಾ ಹೋಗ್ತದೆ. ನಾನು ಫಾರ್ ಎಕ್ಸಾಂಪಲ್ ನೋಡಿ, ನಾನು ಈ ಗಜಕೇಸರಿ ಅಂತ ಹೇಳಿದೆ. ಗಜಕೇಸರಿ ಯೋಗಗಳು ಯಾವಾಗ ಫಾರ್ಮ್ ಆಗ್ತದೆ ಅಥವಾ ಯಾವ ಗ್ರಹದಿಂದ ಆಗುತ್ತೆ ಅಂತ ಹೇಳೋದಾದ್ರೆ ಗುರು ಹಾಗೂ ಚಂದ್ರರಿಂದ ಕೇಂದ್ರ ಸ್ಥಾನದಲ್ಲಿ ಕೆಲವು ಕೆಲವು ಸಲ ಲೊಕೇಟ್ ಆಗಿತ್ತು ಅಂತ ಹೇಳೋದಾದ್ರೆ ಮತ್ತು ಅದರ ಬಲವನ್ನು ಕೂಡ ನೋಡಬೇಕು. ಈ ರೀತಿಯಲ್ಲಿ ಇದ್ದಾಗ ಅದು ಗಜಕೇಸರಿ ಯೋಗಕ್ಕೆ ಅವರಿಗೆ ಒಂದು ಅದು ರಿಸಲ್ಟ್ಗಳನ್ನ ಕೊಡ್ತಾ ಹೋಗುತ್ತೆ. ಅದೇ ನೋಡಿ, ಈಗ ಏನಾಗುತ್ತೆ ಅಂದರೆ ಗುರುದಶೆ ಇತ್ತು, ಚಂದ್ರಭುಕ್ತಿ ಬಂತು, ಅಥವಾ ಚಂದ್ರದಶೆ ಇತ್ತು, ಗುರುಭುಕ್ತಿ ಬಂತು. ಅಂಥ ಒಂದು ಸಮಯದಲ್ಲಿ ಅವ್ರು ಏನಾಗ್ತದೆ ಅಂತ ಹೇಳಿದ್ರೆ ಅವರು ಮೇ ಬಿ ಅವರು ಕೆಲಸವನ್ನಾದರೂ ಮಾಡ್ತಿರ್ಬೋದು ಅಥವಾ ಅವರು ತಮ್ಮದೇ ಆದಂಥ ಒಂದು ಬಿಸ್ನೆಸ್ ಮಾಡ್ತಿರ್ಬೋದು. ಅತ್ಯಂತ ಶುಭ ಫಲಗಳನ್ನು ಅವರು ಪಡಿತಾ ಹೋಗ್ತಾರೆ. ಅವ್ರಿಗೆ ಎಲ್ಲ ರೀತಿಯಲ್ಲಿ ಅಂದರೆ ಅವರ ಒಂದು ಅವರ ಲೈಫಲ್ಲಿ ಅದು ಫೈನಾನ್ಷಿಯಲ್ ಆಗಿರ್ಬೋದು, ಪ್ರತಿಯೊಂದು ಆಯಾಮಗಳಲ್ಲೂ ಕೂಡ ಅವರು ಒಳ್ಳೆಯ ರೀತಿಯಲ್ಲಿ ಅವರು ಬೆಳವಣಿಗೆಯನ್ನು ಹೊಂದುತ್ತಾರೆ ಸ್ನೇಹಿತರೆ. ಸೊ ಈ ರೀತಿಯಲ್ಲಿ ಈ ಬುಧಾದಿತ್ಯ ಆಗಿರ್ಬೋದು, ಇದು ಕೂಡ ಹೆಂಗೆ ಫಾರ್ಮ್ ಆಗುತ್ತೆ ಅಂತ ಹೇಳೋದಾದ್ರೆ ಬುಧ ಹಾಗೂ ರವಿಯಿಂದ ಆಗುತ್ತಕ್ಕಂಥದ್ದು ಒಂದು ಒಂದು ಯೋಗ ಫಲಗಳು. ಅದೇ ಸೊ ತಿಳಿಸ್ತಾ ಹಾಗೆ ದಶಾಭುಕ್ತಿನೂ ಕೂಡ ಸಪೋರ್ಟಿಂಗ್ ಆಗಿರಬೇಕು. ಯಾಕೆ ಅಂತ ಹೇಳಿದ್ರೆ ಕೆಲವು ಸಲ ಮೂರು ಹಾಗೂ ಐದನೇ ಒಂದು ಭಾವದ ಗ್ರಹಗಳ ದಶ ಅಥವಾ ಭುಕ್ತಿ ಇದ್ದಾಗಲೂ ಕೂಡ ಅವರಿಗೆ ತಮಗೆ ಅರಿವಿಲ್ದೇ ಬಿಸ್ನೆಸ್ ಮಾಡಬೇಕು ಅನ್ನತಕ್ಕಂಥ ಸೂಚನೆ ಅವ್ರಿಗೇನಾಗುತ್ತೆ ಅಂದರೆ ಅನ್ಸಕ್ಕೆ ಶುರು ಆಗುತ್ತೆ. ಓಕೆ, because ಈ ಫಿಫ್ತ್ ಹೌಸ್ ಇದೆಯಲ್ಲ, ಈ ಫಿಫ್ತ್ ಹೌಸ್ ಅಂದರೆ ಅಂದರೆ ಪಂಚಮ ಭಾವ ಇದೆಯಲ್ಲ, ಈ ಪಂಚಮ ಭಾವದಲ್ಲಿ ಈ ಒಳ್ಳೆ ಶುಭ ಗ್ರಹಗಳಿತ್ತು ಅಂತ ಹೇಳೋದಾದ್ರೆ ಅವ್ರಿಗೆ ಯಾಕೆಂತಂದ್ರೆ ಅವ್ರಿಗೊಂದು ಒಳ್ಳೆ ಬೆಳವಣಿಗೆ ಆಗಬೇಕು. ಈ ಒಂದು ಬೆಳವಣಿಗೆ ಯಾವ ರೀತಿಯಲ್ಲಿ ಆಗ್ತದೆ, ಸೊ ಆ ಒಂದು ಫಲಗಳನ್ನು ಅವು ನೀಡ್ತಾ ಹೋಗ್ತದೆ ಅಂದರೆ ಆ ಒಂದು ದಶಾಭುಕ್ತಿಗಳು ಬಂದಾಗ. ಅದೇ ರೀತಿಯಲ್ಲಿ ಗೋಚಾರ ಕೆಲವು ಸಲ ಏನಾಗುತ್ತೆ ಅಂದರೆ ನಾವು ಈ ಒಂದು ಗೋಚಾರ ಫಲಗಳು, ಗೋಚಾರ ಅಂತ ಹೇಳ್ತೀವಲ್ಲ, ಸೊ ಗೋಚಾರದಲ್ಲೂ ಕೂಡ ನಮ್ಮ ಒಂದು ಜಾತಕಕ್ಕೆ ಅಥವಾ ನಮ್ಮ ಒಂದು ಒಂದು ಏನು ಒಂದು ಕುಂಡಲಿ ಅಥವಾ ಏನು ಏನಿರುತ್ತೆ ಅಂದರೆ ನಮಗೆ ಅನುಕೂಲಕರ ಸ್ಥಿತಿಯಲ್ಲಿ ಗ್ರಹಗಳು ಗೋಚಾರದಲ್ಲಿ ಬಂದಾಗಲೂ ಕೂಡ ನಮಗೆ ಅದು ಶುಭ ಫಲವನ್ನು ಕೊಡ್ತಾ ಹೋಗ್ತದೆ. ಸೊ ಇದು ಈ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿದಾಗ ನಮಗೆ ಏನಾಗ್ತದೆ ಅಂತಂದರೆ ನಾವು ಒಂದು ಉದ್ಯೋಗದ ವಿಚಾರದಲ್ಲಿ ಮಾಡಿದಾಗ ನಾವು ಒಂದು ಜಾಬನ್ನು ಮಾಡ್ಬೋದಾ ಅಥವಾ ಬಿಸ್ನೆಸ್ಸನ್ನು ಮಾಡ್ಬೋದಾ ಅನ್ನೋತಕ್ಕಂಥ ಒಂದು ಹೇಗೆ ಅಂತಂದರೆ ಡಿಸೈಡ್ ಮಾಡ್ಬೋದು. ಅದೇ ರೀತಿಯಲ್ಲಿ ನಾವೇನು ಮಾಡಬೇಕು ಅಂತಂದರೆ ನಮ್ಮ ಒಂದು ಗ್ರಹಗಳ ಲೆಕ್ಕಾಚಾರ ಆಗಿರ್ಬೋದು, ಯೋಗಗಳು ಹೇಗಿದೆ ಅಂತಂದರೆ, ಮತ್ತು ಯಾವ ಸಮಯದಲ್ಲಿ ನಾವು ಮಾಡಿದ್ರೆ ನಮ್ಗೆ ಅನುಕೂಲ. ಯಾಕಂದರೆ ನಮ್ಮ ದಶಾಭುಕ್ತಿ ತುಂಬ ಮೇನ್ ಆಗಿರ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಏನಾಗುತ್ತೆ ಅಂತಂದರೆ ಒಂದು ಆ ಯೋಗಗಳು ಏನಾದರೂ ಇದೆಯಾ ಅನ್ನೋದನ್ನು ನಾವು ತಿಳ್ಕೊಬೇಕು. ಮತ್ತು ಗ್ರಹಗಳ ಒಂದು ಬಲ ಒಂದು ಬಲಗಳು ನಮ್ಮ ಒಂದು ಹೇಗೆ ಅಂತ ನಮಗೆ ಯಾವ ರೀತಿಯ ಸಪೋರ್ಟ್ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಬೇಕು. ಮತ್ತು ದಶಾಭುಕ್ತಿಗಳು ಮತ್ತು ಗೋಚಾರ ಇವೆಲ್ಲವನ್ನು ಕೂಡ ನೋಡಿ ನಮ್ಮ ಒಂದು ಕುಂಡಲಿಯನ್ನು ವಿಶ್ಲೇಷಣೆ ಮಾಡಿ ನಮಗೆ ನೌಕರಿ ಅಥವಾ ಒಂದು ವ್ಯವಹಾರ ಇವೆರಡರಲ್ಲಿ ನಮಗೆ ಯಾವುದು ನಮಗೆ ಒಂದು ಏನಂದರೆ ನಮ್ಮ ಒಂದು ಗ್ರೋತಲ್ಲಿ ಅಂದರೆ ನಮ್ಮ ಒಂದು ಲೈಫ್ನಲ್ಲಿ ಒಳ್ಳೆ ಗ್ರೋತನ್ನು ಕೊಡುತ್ತೆ ಅಂತ ನಾವು ತಿಳ್ಕೊಂಡು ಸೊ ಇದರ ಒಂದು ಮುಖೇನ ನಮ್ಮ ಒಂದು ಲೈಕ್ ಹೇಗೆ ಅಂತ ಹೇಳಿದ್ರೆ ಒಂದು ಉಪಯೋಗನ ನಾವು ಪಡ್ಕೋಬೋದು ಸ್ನೇಹಿತರೆ. ಈ ವಿಚಾರವನ್ನು ಅಂದರೆ ನಾವು ಕೆರಿಯರ್ ಅಸ್ಟ್ರಾಲಜಿ, ಈ ಒಂದು ಉದ್ಯೋಗದ ವಿಶ್ಲೇಷಣೆ ಯಾವ ರೀತಿಯಲ್ಲಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನಾನು ಈ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋ ಸಂಚಿಕೆಯನ್ನು ನಾನು ನೀಡಿದ್ದೀನಿ. ತಮಗೆಲ್ಲರಿಗೂ ಕೂಡ ತಿಳಿಸಿದ ಹಾಗೆ ತಮಗೂ ಕೂಡ ಈ ಒಂದು ನಾನು ಏನು ವಿಚಾರಗಳನ್ನು ನಾನು ಮಾತಾಡೀನಿ, ಇದಕ್ಕೆ ಸಂಬಂಧಪಟ್ಟತಕ್ಕಂಥ ನಿಮಗೇನಾದರೂ ಕನ್ಫ್ಯೂಷನ್ಸ್ ಆಗಿರ್ಬೋದು ಅಥವಾ ನಿಮಗೇನಾದರೂ ಕ್ವಶನ್ಸ್ಗಳಿತ್ತು ಅಂತಂದರೆ ಖಂಡಿತವಾಗಿ ನೀವು ನನ್ನನ್ನು ಅಪ್ರೋಚ್ ಮಾಡ್ಬೋದು. ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ ಬಂದುಬಿಟ್ಟು nine four eight one eight one five seven three nine. Okay, ಮತ್ತು ನಿಮ್ಮ ವೈಯಕ್ತಿಕ ಕುಂಡಲಿಯಲ್ಲಿ ತಾವು ಒಂದು ವಿಶ್ಲೇಷಣೆ ಮಾಡ್ಕೊಳ್ಳಿ. ಮತ್ತು ನಿಮಗೆ ಯಾವುದಾದ್ರೂ ನಿಮಗೆ ಕನ್ಸಲ್ಟೇಷನ್ಗಳ ಅವಶ್ಯಕತೆ ಇತ್ತು ಅಂತಂದರೂ ಕೂಡ ನೀವು ನನ್ನನ್ನು ಡೈರೆಕ್ಟಾಗಿ ಅಪ್ರೋಚ್ ಅಂದರೆ ನನ್ನ ಒಂದು ಫೋನ್ ಮುಖೇನ ನೀವು ಅಪ್ರೋಚ್ ಮಾಡ್ಬೋದು. ಇಷ್ಟು ಒಂದು ಮಾಹಿತಿ. ಮತ್ತು ನನ್ನ ಒಂದು ಲೈಕ್ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಒಂದು ಜ್ಯೋತಿಷ್ಯ ವಿಚಾರ ಆಗಿರ್ಬೋದು ಮತ್ತು ಆಧ್ಯಾತ್ಮಿಕ ವಿಚಾರಗಳ ಬಗ್ಗೆ ಅಪ್ಡೇಟ್ಸ್ಗಳನ್ನು ನಾನು ಪ್ರೊವೈಡ್ ಮಾಡ್ತಾ ಹೋಗ್ತೀನಿ.
ಇಷ್ಟು ಈ ಒಂದು ಮಾಹಿತಿಯನ್ನು ನೀಡಿ ನನ್ನ ಒಂದು ಸಂಚಿಕೆಯನ್ನು ನಾನು ಇಲ್ಲಿಗೆ ನಾನು ಸಮಾಪ್ತಿಯನ್ನು ಮಾಡ್ತಿದ್ದೀನಿ. ಈ ಒಂದು ಸಂಚಿಕೆ ಅಂದರೆ ಈ ಒಂದು ವಿಷಯ ತಮ್ಮೆಲ್ಲರೂ ಕೂಡ ಅನುಕೂಲ ಆಗಿದೆ ಅನ್ನೋದು ತಕ್ಕಂಥ ಒಂದು ಭಾವನೆಯಲ್ಲಿ ನಾನು ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ತಮ್ಮೆಲ್ಲರಿಗೂ ಕೂಡ ಅನಂತ ಧನ್ಯವಾದಗಳು. ನಮಸ್ಕಾರ.